ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬಳ್ಳಾರಿ ಜಿಲ್ಲೆ ಸಂಡೂರು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ನೂರು ಹಾಸಿಗೆಗಳ ಆಸ್ಪತ್ರೆಯಲ್ಲಿ ಬಿಕೆಜಿ ಫೌಂಡೇಶನ್ ವತಿಯಿಂದ ಉಚಿತ ನೇತ್ರ ಪರೀಕ್ಷೆ ಹಾಗೂ ಶಸ್ತ್ರಚಿಕಿತ್ಸೆ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಶುಕ್ರವಾರ ದಿನ ನೇತ್ರ ಪರೀಕ್ಷೆಗೆ ಸಂಡೂರು ತಾಲೂಕಿನ ಹಲವು ಹಳ್ಳಿಗಳು ಸೇರಿದಂತೆ ದೂರದ ಕಂಪ್ಲಿ ಸೇರಿದಂತೆ ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಿಂದ ನೇತ್ರ ಪರೀಕ್ಷೆಗೆ ಐನೂರಕ್ಕೂ ಹೆಚ್ಚು ಜನರು ಆಗಮಿಸಿದ್ದರು. ನೇತ್ರ ಪರೀಕ್ಷೆಗೆ ಬಂದವಂತವರನ್ನು ನಮ್ಮ ವಾಹಿನಿಯ ವರದಿಗಾರರು ಮಾತನಾಡಿಸಿದಾಗ, ನೋಡಿ ಸ್ವಾಮಿ, ನಾವು ಬಡವರಿದ್ದೇವೆ, ಬೇರೆ ಕಡೆ ಕಣ್ಣು ಪರೀಕ್ಷೆಗೆ ಹೋದರೆ ಸಾವಿರಾರು ರೂಪಾಯಿಗಳು ಬೇಕಾಗುತ್ತದೆ. ಬಿಕೆಜಿ ಮೈನಿಂಗ್ ಕಂಪನಿಯವರು ಪುಣ್ಯಾತ್ಮ ನಮಗೆ ಫ್ರೀ ಆಗಿ ಕಣ್ಣು ಪರೀಕ್ಷೆ ಮಾಡಿ ಆಪರೇಷನ್ ಮಾಡಿಸುತ್ತಾರೆ. ದೇವರು ಅವರಿಗೆ ಅವರ ಕುಟುಂಬಕ್ಕೂ ಒಳ್ಳೆಯದು ಮಾಡಲಿ ಎಂದರು. ನಂತರ ಬಿಕೆಜಿ ಮಾಲೀಕರಾದ ನಾಗನಗೌಡ, ರಾಜಶೇಖರ್ ಬೆಲ್ಲದ್, ಡಾಕ್ಟರ್ ರಾಮಶೆಟ್ಟಿ ಮಾತನಾಡಿದರು. ವರದಿಗಾರರು ರಾಜು ಪಳೆಗರ್, A to Z news, Sandur taluk.
ಬಂದಿರಿ?
ನಾವು ಕೊಟ್ಟೂರಿಂದ, ಸಿರ್ಬಿಯಿಂದ ಬಂದ್ವಿ.
ಕೊಟ್ಟೂರ್ಲಿಂದ?
ಕೊಟ್ಟೂರು ತಾಲೂಕಿಂದ ಸಿರ್ಬಿ.
ಸಿರ್ವಿ, ಅಲ್ಲಿಂದ ಬಂದಿರಿ.
ಹ್ಞೂ ಸರ್.
ಅಷ್ಟು ದೂರದಿಂದ ಬಂದ್ರಿ, ಯಾರು ಹೇಳಿದ್ರಿ ಇಲ್ಲಿ ಕಂಪ್ನಿಯವ್ರು ಕೆಲಸ?
ನಮ್ಮ ತಮ್ಮರು ಬಿ ಕೆ ಜೆ ಕೆಲಸ ಮಾಡ್ತಾರೆ ರೀ, ಬೆಟ್ಟಪ್ಪ ಅಂತ.
ಕೆಲಸ ಮಾಡ್ತಾರಾ?
ಅವ್ರು ಕರ್ಸ್ಯಾರ.
ಏನ್ ಯಾವ ರೀತಿ ನೋಡ್ಕೊಂಡಿದಾರಮ್ಮ?
ಚೆನ್ನಾಗಿ ನೋಡ್ಕೊಂಡ್ರಿ ನಮಗೇನು ಭಾಳ ಚೆನ್ನಾಗಿ.
ಎಲ್ಲ ಡಾಕ್ಟರ್ ಎಲ್ಲ ಕರೆಕ್ಟ್ ಬಂದ್ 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 ಚೆಕ್ ಮಾಡಿದಾರ?
ಹ್ಞೂ ಸರ್, ಚೆಕ್ ಮಾಡಿ.
ಏನು ತೊಂದರೆ ಕೊಟ್ಟಿಲ್ಲ?
ಏನು ತೊಂದರೆ?
ಎಲ್ಲ ಊಟ ಗೀಟ ಚೆನ್ನಾಗಿದೆ?
ವ್ಯವಸ್ಥೆ ಚೆನ್ನಾಗೈತೆ.
ವ್ಯವಸ್ಥೆ ಚೆನ್ನಾಗಿದೆನಾ?
ಹ್ಞೂ ಸರ್.
ಯಜಮಾನ್ರ ನಮಸ್ತೆ.
ನಮಸ್ತೆ ಸರ್.
ಯಾವ ಊರಿಂದ ಬಂದಿರಿ?
ಕಂಪನಿಯಿಂದ ಬಂದು ಸರ್.
ಕಂಪ್ಲಿಂದ ಬಂದಿರಿ.
ಹಾಂ.
ಯಾಕ ಕಂಪ್ಲಿಯಲ್ಲಿ ಆಸ್ಪತ್ರೆ ಇಲ್ವಾ?
ಆಸ್ಪತ್ರೆ ಸರ್, ಅಲ್ಲಿ ನೋಡಿಲ್ಲ ಸರ್.
ಇಲ್ಲಿ ನೋಡಿಲ್ಲ?
ನೋಡಿಲ್ಲ ಸರ್.
ಇಲ್ಲಿ ಸಂಡೂರಿಗೆ ಬಂದಿರಿ?
ಸುಂಡರ್ ಬಂದು ಸರ್.
ಯಾರು ಹೇಳಿದ್ರು ನಿಮಗೆ ಸಂಡೂರಿಗೆ ಬರ್ಲಿಕ್ಕೆ?
ಸುಂಡರ್ ಅಂತ ನಿಮ್ಮ ಹತ್ರ ಹೇಳಿ ಸರ್.
ಹಾ ಹಾ ಹಾ
ಹೇಳ್ಯಾರ, ಅಲ್ಲಿ ಚೆನ್ನಾಗಿ ನೋಡ್ತಾರೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಉಚಿತ ಅದಕ್ಕೆಲ್ಲ ಬಂದು ಸರ್.
ಹಾ ಹಾ ಉಚಿತವಾಗಿ ನೋಡಿರಾ?
ಉಚಿತ ಸರ್.
ಫ್ರೀ?
ಏನು ಫ್ರೀ, ಒಂದು ರೂಪಾಯಿ ತೊಗೊಂಡಿಲ್ಲ, ಏನು ತೊಂದರೆ ಇಲ್ಲ.
ಹಾ ಹಾ
ಊಟ ವ್ಯವಸ್ಥೆ ಎಲ್ಲದೂ ಯಾವ ಪ್ರಾಬ್ಲಮ್ ಇಲ್ಲ. ಸಣ್ಣ ಮಕ್ಕಳು ನೋಡ್ಕೊಂಡು ಸರ್, ನಮ್ಮ ಯಾವ ತೊಂದರೆ ಮಾಡಿಲ್ಲ ಸರ್.
ಹ್ಮ್
ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದ್ದೀವಿ.
ನೀವ್ ಎಲ್ಲಿಂದ ಬಂದಿರಿ ಯಜಮಾನ್ರೆ?
ಸರ್, ಬಳ್ಳಾರಿಯಿಂದ ಸರ್.
ಯಾಕೆ ಬಳ್ಳಾರಿಯಾಗಿದ್ದಿಲ್ಲ ಆಸ್ಪತ್ರೆ?
ಇದೇ ಸರ್, ಅಲ್ಲಿ ಯಾವಾಗ ಮಾಡ್ತಾರ ಗೊತ್ತಿಲ್ಲ.
ಹಾ
ಇವಾಗ ಯಾರು ಕಳ್ಸಿದ್ರ ಇಲ್ಲಿ ಹೋಗಪ್ಪ ಮಾಡ್ಕೊ ಅಂದೆ, ಅದಕ್ಕೆ ಬಂದಿ ಸರ್.
ಹಾ ಇದೇನು ಫ್ರೀ ಮಾಡಿದಾರ, ದುಡ್ಡು ಕೊಡ್ತಾ? ದುಡ್ಡು free?
Free free sir, free sir, free sir.
ಯಾವ ಕಂಪ್ನಿಯವ್ರು ಮಾಡಿದ್ದಾರೆ?
G G K company sir.
B K G ಕಂಪ್ನಿಯವರು.
ಯಾರು ಸರ್? ಓಕೆ ಸರ್.
ಏನು ಆ ಕಂಪ್ನಿಯವ್ರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಚೆನ್ನಾಗಿರ್ಲಿ ಸರ್, ದೇವ್ರು ಚೆನ್ನಾಗಿರ್ಲಿ.
ಚೆನ್ನಾಗಿರ್ಲಿ.
ಮನೆಯಲ್ಲಿ ಹಂಗೆ ನೋಡಿರಲ್ಲ, ಹಿಂಗೆ ನೋಡಿಲ್ಲ ಸರ್. ಊಟ ಗೀಟ ಎಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿದೆ ಸರ್. ಹ್ಞೂ, ಎಲ್ಲದ ವ್ಯವಸ್ಥೆ ಮಾಡಿ ಸರ್.
ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಯಾವ ಊರು?
ಲಕ್ಷ್ಮೀಪುರ ಸರ್.
ಲಕ್ಷ್ಮೀಪುರ. ಏನ್ ಹೆಸರು?
ಕರಿಯಪ್ಪ ಸರ್.
ಕರಿಯಪ್ಪ, ಎಲ್ಲಿ ಬರೇ ಬಸ್ ಸ್ಟ್ಯಾಂಡ್ ನೋಡ್ತಿದ್ದಾನ ನಿಮ್ಗೆ ರಾತ್ರಿ ಏನು ಕೆಲಸ?
ಬಸ್ ಸ್ಟ್ಯಾಂಡಲ್ಲಿ ಅಮಲಿ ಮಾಡ್ಕೊಂತ ಅವು ಇವು ಪ್ಲಾಸ್ಟಿಕ್ಕು ಅವೆಲ್ಲ ಆರಿಸ್ಕೊಂತ ಜೀವನ ಮಾಡ್ತಾಯಿದ್ದೀನಿ ನಾನು. ಬಸ್ ಸ್ಟ್ಯಾಂಡಲ್ಲೇ ಮಕ್ಕೊಂಬೋದು.
ಮತ್ತೆ ಆ, ಈ ಮತ್ತೆ ಇದೇನು ಬಿ ಕೆ ಜಿ ಕಂಪ್ನಿಯವರು ಮಾಡಿಸಿರೋದು?
ಬಿ ಕೆ ಜಿ ಕಂಪ್ನಿಯವರು ಮಾಡಿಸಿದಾರೆ, ಅವ್ರಿಗೂ ಒಳ್ಳೇದಕ್ಕಾಗಿ ಮಾಡಿಸಿದಾರೆ.
ಹ್ಮ್
ಹೌದರ? ಏನು
ಎಲ್ಲ ಚೆನ್ನಾಗಿ ನೋಡ್ಕೊಂಡಿದಾರ?
ಎಲ್ಲದೂ ಅವರೇ ನೋಡ್ಕೊಂಡಿದ್ದಾರೆ.
ಹಾ,
ಅವರು ನಮ್ಮ ಹತ್ರ ಏನು ದುಡ್ಡು ಗಿಡ್ಡು ಏನೂ ತಗೊಂಡಿಲ್ಲ, ಅಂದರೆ ಚಲೋತ್ನ ಮಾಡಿದಾರೆ ಅವರು.
ಹಾ ಅಂತ ಕಂಪ್ನಿಗೆ ಏನ್ ಹೇಳ್ತೀರಾ?
ಏನು ಹೇಳ್ತೀವಿ ಅಂತಂದರೆ ಬಿ ಕೆ ಜಿ ಮಾಡ್ಸ್ಯಾರಂತ ನಾವು ನೆನೆಸ್ತೀವಿ.
ಮನೆ ಯಾವ ಊರಿಂದ ಬಂದಿರಿ?
ನಾವು ಕೂಡ್ಲಿಲಿದ್ದ ಬಂದೀವಿ ಸರ್.
ಏನ್ ಇಲ್ಲಿ ಸಂಡೂರಿಗೆ ಬರ್ಬೇಕು ಆಸ್ಪತ್ರೆ ಅಲ್ಲಿ ಇಲ್ವಾ? ಅಗ್ರಿಬೊಮ್ಮೆ ಇದು ಕೂಡ್ಲಿಗಿಲ್ಲಿ?
ಕೂಡ್ಲಿಯಲ್ಲಿ ಐತಿ, ಅದು ಯಾವಾಗ ಮಾಡ್ತಾರಂತ ಡೇಟ್ ಗೊತ್ತಾಗಲ್ಲ ನಮಗೆ.
ಹಾ ಹಾ ಹಾ
ಇಲ್ಲಿದು ಡೇಟ್ ಗೊತ್ತಿತ್ತು. ಇಲ್ಲಿ ಚೆನ್ನಾಗೈತಿ, ವ್ಯವಸ್ಥೆನೂ ಚೆನ್ನಾಗೈತಿ.
ಈ ಬಿ ಕೆ ಜಿ ಕಂಪ್ನಿ ಮಾಡಿಸಿದ್ರ ಏನ್ ಏನ್ ಹೇಳ್ತೀರಾ ಕಂಪ್ನರಿಗೆ?
ಹಾಂ, ಏನು ದಾಖಲೆಗಳು ಏನು ಕೇಳಿಲ್ಲ ಸರ್ ನಮಗೇನು, ಎಲ್ಲ ಕರೆಕ್ಟಾಗಿ ನೋಡ್ಯಾರ.
ಆ ಕಂಪ್ನರಿಗೆ ಏನ್ ಹೇಳ್ತೀರಾ?
ಏ ಒಳ್ಳೇದಾಗ್ಬೇಕು ಸರ್, ಇಷ್ಟು ಅನುಕೂಲವಾಗಿ ಮಾಡ್ಯಾರ ಅಂದ್ರೆ ಒಳ್ಳೇದಾಗ್ಬೇಕು ಅವ್ರಿಗೆ.
ಒಳ್ಳೇದಾಗ್ಲಿ. ಹಾ ಹ್ಮ್ ಅಮ್ಮ ನಮಸ್ತೆ.
ನಮಸ್ತೆ ಸರ್.
ಇದು ಎಲ್ಲಿಂದ ಬಂದಿರಿ ತಾವು? ಯಾವ ಊರಿಂದ ಬಂದಿರಿ?
ನಾವು ಸರ್ ಕಂಪ್ನಿಲಿಂದ ಬಂದೀವಿ ಸರ್.
ಕಂಪ್ನಿಯಿಂದ?
ಹ್ಞೂ ಸರ್.
ಕಂಪ್ನಿಯಲ್ಲಿ ಅಲ್ಲಿ ಕಣ್ಣು ಆಪರೇಷನ್ ಇದು ಮಾಡಿಸ್ತಾರ ಅಲ್ಲಿ?
ಮಾಡ್ಸ್ ಮಾಡ್ತಾವೆ ಸರ್.
ಹ್ಮ್
ಅಲ್ಲಿ ದುಡ್ಡು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಹಂಗೆ ಕೇಳ್ತಾವೆ ಸರ್.
ಹಾ ಹಾ
ಅಷ್ಟು ಕಟ್ಟಕ್ಕೆ ಶಕ್ತಿ ಆಗಲ್ದ ಸುಮ್ಮನೆ ಬಿಟ್ಟು ಬಿಟ್ಕೊಂಡು ಕುಂತಿದ್ದೀವಿ ನಾವು. ಮತ್ತೆ ಇಲ್ಲಿ ನಮ್ಮ ಹುಡುಗಿ ಜಯಮ್ಮ ಅಂತೇಳಿ ನಮಗೆ ನಮ್ಮ ನಮ್ಮ ಅಣ್ಣನ ಮಗಳೇ ಅಮ್ಮ ಆಯಮ್ಮ ಹೇಳಿದ್ಲು, ಹಿಂಗೆ ಇಲ್ಲಿ ಮಾಡ್ತಾರ ಜಿಂದಾಲ್ ಅವರು K P K P ಸಲ್ ಬಿ ಕೆ ಜಿ ಆಫೀಸ್ ಇಂದ ಅವ್ರು ಮಾಡಿಸ್ತಾರ ಸಾರ್, ಅವ್ರು ಮಾಡಿಸ್ತಾರ, ಬರ್ರಿ ಎಲ್ಲರೂ ಬಂದು ಮಾಡಿಸ್ಕರಿ ಅಂತ ಹೇಳಿದ್ಲ ಅಮ್ಮ. ಅದಕ್ಕೆ ಸರ್ ಹೋದ ವರ್ಷ ಕೂಡ ಮಾಡಿಸಿವಿ ನಾವು, ಮತ್ತು ಈ ವರ್ಷ ಕೂಡ ಮಾಡಿಸಿವಿ ಸರ್. ಅವ್ರಿಗೆ ತುಂಬ ತುಂಬ thanks sir. ಅವ್ರೆಲ್ಲರಿಗೆ ಬಡ ಜನಕ್ಕೆ ಭಾಳ ಇದು ಮಾಡಿ ಸ್ಟಾಫ್ ಅಂತ ಸ್ಟಾಫು ನಮ್ಮ ಅಕ್ಕ ತಂಗಿಕಿನ ಅಣ್ಣ ತಮ್ಮಕಿನ ಭಾರಿ ಹೆಚ್ಚಾಗಿ ಅವರು ನಮಗೆ ಭಾರಿ ಪ್ರೀತಿಯಿಂದ ಸಣ್ಣ ಕೂಸಿಗೆ ಹೆಂಗೆ ಇದು ಮಾಡ್ತಾರಂಗ, ಮಲಿಕ್ಯಾರಮ್ಮ ಮಾತಾಡ್ಬೇಡಮ್ಮ ಕೆಲವು ಬರ್ತಮ್ಮ ಅಂತೇಳಿ ಎಷ್ಟು ಭಾವನೆಲಿಂದ ಅವರು ಇದು ಮಾಡ್ತಾವೆ ಸರ್. ಅವ್ರಿಗೆ ಎಷ್ಟು ಅವ್ರು ಸ ಕಂಪ್ನಿಯವ್ರಿಗೆ ಧನ್ಯವಾದ ಹೇಳ್ತೀನಿ.
ఏంటి ಹೊಸಪ್ಪ ಮರಿಯಪ್ಪನ್ರಿ.
ಏನ್ ಹೆಸರು? ಏನ್ರಿ ಈ ಕಡೆ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದ್ರೆ ಸಂಡೂರು?
ಇಲ್ಲಿ ನಮ್ಮೂರ ಕಡೆಗೆ ಬಂದ್ರು ನಮ್ಮೂರವರು, ಇಲ್ಲ ಅಲ್ಲಿ ಬೆಸ್ಟ್ ನೋಡ್ತಾರೆ, ಅಲ್ಲಿ ಹೋಗ್ರಿ ಅಂತಂದು ಮೊನ್ನೆ ಹೇಳ್ ಕಳ್ಸ್ಯಾರ ಸರ್.
ಹ್ಮ್ ಹೌದಾ?
ಹ್ಞೂ ಸರ್.
ಏನ್ ದುಡ್ಡು ತಗೊಂಡ್ರ ಕಂಪ್ನಿಯವರು?
ಇಲ್ಲ ಸರ್, ತಗೊಂಡಿಲ್ಲ.
ಫ್ರೀ ಮಾಡಿದಿರಾ?
ಫ್ರೀ ಮಾಡ್ಯಾರ, ಊಟ ಗೀಟ ಯಾರೆಲ್ಲ ಅವರೇ ಕೊಟ್ಟಾರೆ, ಕಾಫಿ ಕೊಟ್ಟಾರೆ, ಎಲ್ಲ ಅವರೇ ಬೆಸ್ಟ್ ನೋಡ್ಕೊಂಡಾರ ನೋಡ್ಯಾರ ಸರ್.
ಹಾ ನಿಮ್ ಮನೆಗೆ ನೋಡ್ಲಾರ್ದಂಗ ನೋಡಿದ್ರ? ನಿಮ್ಮ ಹೆಸರೇನು?
ಕೆ ಗೋಣಿ ಬಸಮ್ಮ ಉತ್ತಂಗಿ.
ಯಾ ಉತ್ತಂಗಿ. ಯಾವ ಊರಿಂದ ಬಂದಿರಿ?
ಹ್ಞೂ ರೀ, ಉತ್ತಂಗಿಲಿಂದ ಬಂದೀವಿ, ಹೂವಿನಹಡಗಲಿ ತಾಲೂಕು.
ಹೂವಿನಹಡಗಲಿ ತಾಲೂಕು. ಯಾಕಲ್ಲಿ ಉತ್ತಂಗಿಯಲ್ಲಿ ಆಸ್ಪತ್ರೆ ಇಲ್ವಾ?
ಇಲ್ಲ ರೀ, ಅಲ್ಲಿ ಬೇರೆ ಕಡೆಗೆ ಮಂಗಳೂರು ಶಿವಮೊಗ್ಗಕ್ಕೆ ಹೋಕಾರ, ಅದು ನಮಗೆ ಇಷ್ಟ ಇಲ್ಲ.
ಹಾ ಹಾ
ನನ್ನ ಮಗ
ಕಣ್ಣು ಆಪರೇಷನ್ ಮಾಡ್ತೀವಿ ಅಂತ ಯಾರು ಹೇಳಿದ್ರು?
ನನ್ನ ಮಗನೇ ಹೇಳಿದೆ, ಇಲ್ಲಿ ಭಾಳ ಚೆನ್ನಾಗಿ ನೋಡ್ಕೊಂತಾರ, ಒಳ್ಳೆ ರೀತಿಯಿಂದ ಮಾಡ್ತಾರ, ಬಾರಮ್ಮ ಅಂತಂದು.
ಹಾ ಯಾ ಜಿಂದಲಿ ಹೋಗ್ತಾನ.
ಜಿಂದಾಲಿಗೆ ಹೋಗ್ತಾನೆ ನನ್ನ ಮಗ. ಹ್ಞೂ ರೀ, ಇದು ಭಾಳ ಚೆನ್ನಾಗಿ ನಡಿತೈತಿ, ಅಂದ್ರೆ ಯಾವ ತೊಂದ್ರೆನೂ ಇಲ್ಲ, ಆರೋಗ್ಯಕರವಾಗಿ ಐತಿ, ಸ್ವಚ್ಛತೆ, ಜಾಗ, ಊಟದ್ದು ಫ್ರೀಯಾಗಿ ಒಂದು ಏನು ಒಂದು ನಯಾ ಪೈಸೆ ಕೂಡ ತಗೊಂಡಲ್ಲ.
ಹ್ಮ್ ಹ್ಮ್
ದೇವರು ಇನ್ನೂ ಈ ಕೇಂದ್ರ ಬೆಳೀಲಿ, ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲೆಂದು ನನ್ನ ಮನ ನಂಬಿಕೆಯಿಂದ ಪ್ರಾರ್ಥನೆ ಸಲ್ಲಿಸ್ತೇನೆ.
ఏమా పేరు మీ పేరు?
ఆరు లక్షలు సార్.
ఏమి ఎక్కడి నుంచి వచ్చినారు?
ఇక్కడ కంపెనీ నుంచి వచ్చినాం సార్.
ఎక్కడి నుంచి?
కంపెనీ
కంపెనీ నుంచి వచ్చినారు. ఏం అక్కడ లేదా కంపెనీలో ఆసుపత్రి లేదా?
అక్కడ ఉంది సార్. ದುಡ್ಡು ಕಾవాలి సార్.
ఆ
ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಹತ್ತು ಸಾವಿರ ಕೊಡ್ಬೇಕು ಸರ್.
ఆ
ನಾವು ದುಡ್ಕಂದ್ರೆ ಬಾನಿಂದ್ರ ಜ್ಞಾನ.
ఉమ్.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.